ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅನ್ಕೊತಿದ್ದೀನಿ. ಇವತ್ತಿನ ಎಪಿಸೋಡನ್ನು ನೋಡೋಣ ಬನ್ನಿ. ಲಾಸ್ಟ್ ಟೈಮು ಅಶ್ವಿನಿ ಕೇಳಿರ್ತಾಳೆ, ನನಗೆ ಮದ್ವೆ ಆಗೋ ಹುಡುಗ ನೋಡಕ್ ಅಜಿತ್ ತರಾನೇ ಇರ್ಬೇಕು ಅಂತ. ಅವಾಗ ಶ್ರವಣ್ಗೆ ಶಾಕ್ ಆಗಿ, ಪುಟ ನೀನ್ ಏನ್ ಹೇಳ್ತಿದ್ಯಾ ಅಂತ ಹೇಳ್ತಾನೆ. ಅದಕ್ಕೆ ಅಶ್ವಿನಿ ಹೇಳ್ತಾಳೆ, I mean ನಾನು ಏನು ಅಂತ ಹೇಳಕ್ ಬಂದೆ ಅಂದ್ರೆ ಅಜಿತ್ ತರ ಹೆಂಡ್ತಿನ ಎಷ್ಟು ಕೇರ್ ಮಾಡ್ತಾರೆ, ಪ್ರೀತಿಸ್ತಾರೆ, ಆ ತರ ಹುಡುಗ ಆಗಿರ್ಬೇಕು ಅಂತ ನಾನು ಆಸೆ ಪಡ್ತೀನಿ. ಹೆಂಡ್ತಿ ಅಂದ್ರೆ ಪ್ರಾಣ ಕೊಡೋಕು ರೆಡಿ ಆಗಿರ್ಬೇಕು. ಚಿಕ್ಕಂದಿಂದನೂ ನನ್ಗೆ ಅದೇ ಪ್ರೀತಿ ಕಮ್ಮಿ ಆಗಿರೋದು. ಅವಾಗ ಶ್ರವಣ್ ಬಂದ್ ಹೇಳ್ತಾನೆ, ಆಯ್ತು ಕಂದ, ನೀನ್ ಕಣ್ರಪ್ಪೆ ಹಂಗ್ ನೋಡ್ಕೊಂತ ಹುಡುಗನೇ ಹುಡುಕ್ತೀನಿ, ಓಕೆನಾ, ಖುಷಿನಾ? ಆಗ ಅಲ್ಲೇ ಇದ್ದಿದ್ದ ಅಜ್ಜಿ ಎದ್ದಿ, ಹೌದು ಶ್ರವಣ, ಈ ಕೆಲ್ಸ ಬೇಗ ಆಗ್ಬೇಕು ಅಂತ. ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಬೇಡ ಅಪ್ಪ, ನನ್ ಕನ್ಯಾದಾನನ ನೀವು ಅಮ್ಮ ಸೇರಿ ಮಾಡ್ಬೇಕು ಅನ್ನೋದೇ ನನ್ನ ಆಸೆ. ಅಪ್ಪ, ನನ್ಗೆ ಅಮ್ಮ ಸಿಗೋವರೆಗೂ ನಾನ್ ಮದ್ವೆ ಆಗಲ್ಲ, ನನ್ ಮದ್ವೆ ಏಜ್ ಮೀರಿದ್ರು ಪರವಾಗಿಲ್ಲ ಅಂತ ಹೇಳ್ತಾಳೆ. ಆದ್ರೆ ದೇವಯಾನಿಗೆ ಒಂದ್ ನಿಮಿಷ ಶಾಕ್ ಆಗುತ್ತೆ, ಅವಳಿಗೆ ಭಯದಲ್ಲಿ ತಲೆ ಬೊಗ್ಸಿ ನಿಂತ್ಕೋತಾಳೆ. ಶ್ರವಣ್ ಅಶ್ವಿನಿ ಹತ್ರ ಬಂದ್ ಹೇಳ್ತಾನೆ, ನಿಂದ ಎಂತ ಗುಣ ಅಮ್ಮ, ಖಂಡಿತವಾಗ್ಲೂ ಶಾರದಾ ಸಿಗ್ತಾಳೆ, ಸಿಕ್ಕಿದ್ಮೇಲೆ ಮದ್ವೆ ಆಗೋಣ ಅಂತ. ಅವಾಗ ಭೂಮಿ ಅಜ್ಜಿ ಬಂದು ಅಶ್ವಿನಿನ ಗಟ್ಟಿಯಾಗಿ ತಪ್ಕೊಂಡು ಮುದ್ದಾಡ್ತಾರೆ. ಆದ್ರೆ ದೇವಯಾನಿಗೆ ಮಾತ್ರ ಒಳಗಡೆನೆ ಭಯ ಶುರು ಆಗಿ ತಲೆ ಬಗ್ಸ್ಕೊಂಡು ಅಯ್ಯೋ ಅನ್ಕೋತಿರ್ತಾರೆ. ಇಲ್ಲಿ ಕಟ್ ಮಾಡಿದ್ರೆ ಅಜಿತ್ತು ಹಾಲ ಅಡ್ಗೆ ಮನೆಗೆ ಬಂದು ಹಾಲಿನ ಪ್ಯಾಕೆಟ್ ಕಟ್ ಮಾಡಿ ಒಂದ್ ತಪ್ಲೆಗೆ ಉಯ್ತಾ ಇರ್ತಾರೆ. ಉಯ್ದ್ಬಿಟ್ಟು ಸ್ಟವ್ ಹೊತ್ತಿಸಿ ಇಡ್ತಾನೆ. ಆಮೇಲೆ ಅಡ್ಗೆ ಮನೇಲೆಲ್ಲ ಹುಡ್ಕೋಕ್ ಶುರು ಮಾಡ್ತಾನೆ. ಏನ್ ಹುಡ್ಕ್ತಾ ಇರ್ತಾನೋ ಗೊತ್ತಾಗಲ್ಲ. ಅಷ್ಟೊತ್ತಲ್ಲಿ ಅವ್ರ ಅಮ್ಮ ಬರ್ತಾರೆ, ಏ ಏನು ಏನು ನೀನೇನೋ ಮಾಡ್ತಿದ್ಯಾ ಅಡ್ಗೆ ಮನೇಲಿ ಅಂತ. ಅಮ್ಮ ನಂಗೆ ಹುಷಾರಿಲ್ಲ ಟೈಮಲ್ಲಿ ನೀನ್ ಅದೇನೋ ಅರ್ಶಿಣದ ಹಾಲು ಮಾಡ್ಕೊಡ್ತೀನಿ ಅಂದಲ್ಲ, ಹಂಗೆ ನನ್ನ ಹೆಂಡ್ತಿಗೆ ತುಂಬಾ ಶೀತ ಆಗ್ಬಿಟ್ಟಿದೆ, ಅದಕ್ಕೆ ಅವಳಿಗೂ ಅರ್ಶಿಣದ ಹಾಲು ಮಾಡ್ಕೊಂಡು ಹೋಗೋಣ ಅಂತ, ನಿಂಗ್ ಮಾಡಕ್ ಬರುತ್ತೇನೋ ಅಂತ ಸಾವಿತ್ರಿ ಕೇಳ್ತಾಳೆ. ಅದಕ್ಕೆ ಇಲ್ಲ ಕಣಮ್ಮ ಮಾಡಕ್ ಬರಲ್ಲ, ಅದಕ್ಕೆ ಹುಡುಕ್ತಾ ಇದ್ದೀನಿ ಅಂತ. ಅದಕ್ಕೆ ನಾನ್ ಮಾಡೋದ್ ಹೇಳ್ಕೊಡ್ತೀನಿ, ನೀನ್ ಮಾಡೋ ಅಂತ ಹೇಳ್ತಾರೆ. ಅಮ್ಮ ನೀನೇ ಮಾಡ್ಕೊಟ್ಬಿಟ್ರೆ ಚೆನ್ನಾಗಿರಲ್ವೇನೋ ಅಂತ. ನೆಕ್ಸ್ಟ್ ಟೈಮ್ ಮಾಡಕ್ ನಿನ್ಗೆ ಗೊತ್ತಿರ್ಬೇಕಲ್ವೇನೋ, ನಾನ್ ಹೇಳ್ಕೊಡ್ತೀನಿ ಕಣೋ ಅಂತ ಹೇಳ್ತಾರೆ. ಅವಾಗ ಸಂಗೀತ ಹೇಳ್ತಾಳೆ, ನೀನ್ ಜಾಣ ಕಣೋ, ಎಷ್ಟೊಂದ್ ಪ್ರೀತಿ ಮಾಡ್ತೀಯ ಹೆಂಡ್ತಿನ ಭೂಮಿನ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ ಆ ಕಡೆ ತಿರ್ಸ್ಕೊಂಡು, ಹೌದು ಕಣಮ್ಮ ನಾನ್ ತುಂಬಾ ಪ್ರೀತಿ ಮಾಡ್ತೇನೆ, ಅದ್ ಯಾಕೆ ಹೇಳ್ತೀಯ ಅಂತ. ಇದ್ಯಾಕೋ ನೀನ್ ಆ ಕಡೆ ಅವ್ರಮ್ಮನ ಆಪೋಸಿಟ್ ನಿಂತ್ಕೊಂಡು ಅದನ್ನ ಹೇಳ್ತಿರ್ತಾನೆ. ಸಂಗೀತ ಕೇಳ್ತಾಳೆ, ಯಾಕೋ ಹಿಂದೆ ತಿರ್ಕೊಂಡು ಏನೋ ಗೊಣಗ್ತಿದ್ಯಾ, ನನ್ ಮುಖ ನೋಡ್ಕೊಂಡ್ ಮಾತಾಡು ಅಂತ. ಹೌದು ಕಣಮ್ಮ, ನನ್ ಹೆಂಡ್ತಿ ಕಂಡ್ರೆ ನಂಗೆ ತುಂಬಾ ಪ್ರೀತಿ ಅಂತ ಹೇಳ್ತಾನೆ. ನೋಡು, ಫಸ್ಟು ನಿನ್ ಹೆಂಡ್ತಿಗೆ ಎಷ್ಟು ಸಕ್ಕರೆ ಇಷ್ಟನೋ ಆ ಸಕ್ಕರೆ ಹಾಕು ಅಂತ. ಅವಳು ಕಜ್ಜೆಕಾಯ ಕಜ್ಜಾಯನೇ ಊಟ ಮಾಡ್ದಾಗ ಮಾಡ್ತಾಳೆ, ಹಂಗಾರೆ ಅವಳಿಗೆ ಸಿಹಿ ಜಾಸ್ತಿ ಒಂದ್ ಅರ್ಧ ಡಬ್ಬ ಹಾಕ್ಬಿಡ್ತೀನಿ ಅಂತ ಕೊಡಕ್ ಹೋಗ್ತಾಳೆ. ಅವಾಗ ಅವ್ನು ಹೇಳ್ತಾನೆ, ಏ ಅಷ್ಟೊಂದ್ ಹಾಕಿದ್ರೆ ಕುಡಿಯಕ್ಕಾಗುತ್ತೇನೋ, ನಿನ್ ನಾನು ನನ್ ಸೊಸೆನ ಅರ್ಥ ಮಾಡಿ ಒಂದ್ ಸ್ಪೂನ್ ಕರೆಕ್ಟಾಗಿ ಸಕ್ಕರೆ ಹಾಕು ಸಾಕು ಅಂತ ಹೇಳ್ತಾರೆ. ಆ ಹಾಲ್ಗೆ ಅರ್ಶಿನ ಹಾಕಿ ಕುದಿಸ್ಬಿಟ್ಟು ಲಾಸ್ಟಲ್ಲಿ ಹಿಂಗ್ ಗ್ಲಾಸ್ಗೆ ಸಕ್ಕರೆ ಹಾಕಿ ಅದನ್ನು ಮಿಕ್ಸ್ ಮಾಡಿ ಇರೋ ಒಂದು ಐಟಮ್ ಹಾಕ್ಬೇಕು, ಮರ್ತೇ ಹೋಗ್ಬಿಟ್ಟಿದ್ದೀನಿ ಹೇಳಿ ಅಂತ ಹೇಳಿ ಸಂಗೀತ ಒಂದ್ ಚಿಟಿಕೆ ಮೆಣಸಿನ ಪುಡಿ ಹಾಕ್ತಾರೆ. ಇದನ್ನ ಹಾಕೊಂಡ್ ಕುಡ್ದೇಳು ನೆಗಡಿ ಓಡೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಅಮ್ಮ ನನ್ಗೊಂದ್ ಐಡಿಯಾ ಬಂತು, ಈ ಪೆಪ್ಪರ್ ಪೌಡರ್ ಹಾಕ್ದಂಗೆ ಗರಂ ಮಸಾಲ ಹಾಕಿದ್ರೆ ಅದು ಇನ್ನೂ ಚೆನ್ನಾಗಿರುತ್ತಲ್ವೇನಮ್ಮ ಅಂತ. ಏ ನೆಗಡಿ ಹೋಗ್ಲಿ ಅಂತ ಮಾಡ್ತಿರೋದು, ಪ್ರಾಣ ಹೋಗ್ಲಿ ಅಂತಲ್ಲ, ಹೋಗೋ ತಗೊಂಡು ಎತ್ಕೊಂಡು. ಆ ಸಂಗೀತ ಹೇಳ್ತಾಳೆ, ನಾನೇ ತಗೊಂಡೋಗ ಹಾಲು ಕೊಡ್ತೀನಿ ಅಂತ. ಅಜಿತ್, ಏ ಅಮ್ಮ ಒಂದ್ ನಿಮಿಷ. ಅದಕ್ಕೆ ಸಂಗೀತ ಕೇಳ್ತಾಳೆ, ಯಾಕೋ ಅಂತ. ಅಲ್ಲಮ್ಮ ನೀನು ನನ್ನ ಹೆಂಡತಿಗೆ ಹಾಲು ಕೊಡಕ್ ಬರ್ತೀಯ, ಅವಳು ಮಲ್ಗಿರ್ತಾಳೆ, ಎಬ್ರಿಸ್ತೀಯ, ಅವಳ ನಿದ್ದೆನೂ ಹೋಗುತ್ತೆ, ನಿನ್ ನಿದ್ದೆನೂ ಹೋಗುತ್ತೆ, ನಿಮ್ಮಿಬ್ರು ಮಾತಿಂದ ನನ್ನ ನಿದ್ದೆನೂ ಹೋಗುತ್ತೆ, ಬೇಡಮ್ಮ ನಾನೇ ಕೊಡ್ತೀನಿ, ಇದೆಲ್ಲ ಯಾಕ್ ಬೇಕಮ್ಮ, ನಿನ್ನ ನನ್ನ ಹೆಂಡತಿ ಜೊತೆ ನಾಳೆ ಬೆಳಗ್ಗೆನೆ ಮಾತಾಡಮ್ಮ ಅಂತ. ಹೌದಾ ಸರಿ ತಗೊಳ್ಳೋ, ನೀನು ತಗೊಂಡೋಗು ಅಂತ ಹೇಳ್ತಾರೆ. ಅದಕ್ಕೆ ಅಜಿತ ಎತ್ಕೊಂಡು ಹೋಗೋ ಟೈಮ್ಲಿ, ಏ ಅಜಿತ ಒಂದ್ ನಿಮಿಷ ಕಣೋ, ನೀನು ಕೊನೆವರೆಗೂ ನನ್ ಭೂಮಿನ ನನ್ ಸೊಸೆನ ಹೀಗೆ ನೋಡ್ಕೋತೀಯ ಅಲ್ವೇನೋ? ಅವಳು ಕೊನೆ ಉಸಿರು ಇರೋವರೆಗೂ ಅವಳ ಜೊತೆಯಾಗಿ ನಿಂತು ಕಾಪಾಡ್ತೀಯ ಅಲ್ವೇನೋ ನೀನು? ಅವಾಗ ಅಜಿತ್ಗೆ ತುಂಬಾ ಫೀಲ್ ಆಗುತ್ತೆ, ಮನ್ಸಲ್ಲಿ ಹೇಳಕ್ ಶುರು ಮಾಡ್ತಾನೆ. ಅವಳು ಒಂದ್ ವರ್ಷದ ಕಾಂಟ್ರಾಕ್ಟ್ ಬೇಸಿಕಲ್ಲಿ ಮದ್ವೆ ಆಗಿದೆ, ಒಂದ್ ವರ್ಷದವರೆಗೂ ನಾನು ಭೂಮಿನ ಜೋಪಾನವಾಗಿ ನೋಡ್ಕೋಬೇಕು, ಅದಾದ್ಮೇಲೆ ಅಂತ ಅವ್ನ್ ಭ್ರಮೆಲೇ ಇರ್ತಾಳೆ. ಅವಾಗ ಸಂಗೀತ, ಏ ಅಜಿತ ಯಾವ ಜ್ಞಾನದಲ್ಲಿದ್ಯಾ, ಮಾತಾಡೋ, ಮಾತಾಡ್ಬೇಕು, ಕ್ವಶನ್ ಕೇಳಿದಾಗ ಮೌನ ಉತ್ತರ ಆಗ್ಬಾರ್ದು ಕಣೋ, ಹೇಳೋ, ಕೊನೆವರೆಗೂ ನನ್ ಸೊಸೆನ ಹೀಗೆ ಚೆನ್ನಾಗಿ ನೋಡ್ಕೋತೀನೋ ನೀನು ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನಾನು ಹೆಂಡತಿ ಆಗಿರೋವರೆಗೂ ನಿನ್ ಸೊಸೆ ನಾನು ತುಂಬಾ ಚೆನ್ನಾಗಿ ನೋಡ್ಕೋತೀನಿ ಅಂತ. ಏನೋ ಕೇಳಿದ್ರೆ ಏನೋ ಹೇಳ್ತೀಯಲ್ಲೋ ನೀನು, ತರ್ಲೆ ಕಣೋ, ಅಮ್ಮನ ಗೋಳಿಕೋದಲ್ಲೇ ಇರ್ತೀಯ ನೀನು, ಪ್ರೀಸ್ ಮದ್ವೆ ಆಗಿರೋನು, ಈಗ್ಲೂ ಅಂಟ್ಕೊಂಡೆ ಓಡಾಕ್ ಓಡಾಡ್ತಿರ್ತೀಯ. ಎಲ್ಲದ್ಗಿಂತ ಮೇಲಾಗಿ ಸೀತಾರಾಮನ ಕಲ್ಯಾಣೋತ್ಸವದಲ್ಲಿ ಮದ್ವೆ ಆಗಿರೋ ಜೋಡಿ ನಿಮ್ದು. ಈ ಜನ್ಮ ಅಲ್ಲ, ಏಳೇಳ್ ಜನ್ಮಕ್ಕೂ ನೀವಿಬ್ರು ಗಂಡ ಹೆಂಡ್ತೀರಾಗೆ ಇರ್ತೀರಾ. ಸರಿ ಸರಿ ಹೋಗ ಹಾಲ್ ಕೊಡು ನಿನ್ ಹೆಂಡ್ತಿಗೆ. ಅಯ್ಯೋ ಅಲ್ಲ, ನಾನು ಮೊದಲು ಸೊಸೆ ಕೊಡು ಅಂತ ಹೇಳಿ ಸಂಗೀತ ಕಳಿಸ್ತಾಳೆ. ಅಜಿತ್ ಹೋದ್ಮೇಲೆ ಭೂಮಿಯನ್ನು ಮತ್ತೆ ಈಗ ಅಜಿತ್ ಚೆನ್ನಾಗಿರ್ಲಿ ಅಂತ ಸಂಗೀತ ದೇವ್ರ ಹತ್ರ ಕೇಳ್ಕೊತಾರೆ. ಇಲ್ಲಿ ಅಜಿತ್ ಹಾಲ್ ತಗೊಂಡು ರೂಮ್ಗೆ ಬರ್ತಾರೆ. ಇಲ್ಲಿ ಬಂದ್ರೆ ಭೂಮಿ ನೆಗಡಿಗೆ ಒತ್ತಾಡ್ತಾ ಇರ್ತಾಳೆ. ತಗೋ ಹಾಲ್ ಕುಡಿ, ಇದ್ರಲ್ಲಿ ಕಮ್ಮಿ ಆಗತ್ತೆ ಅಂತ. ಅವಳೊಂದ್ ಸ್ವಲ್ಪ ಕೇಳ್ತಾಳೆ, ಏನ್ ಹಾಲಿದು, ಅದು ಅರ್ಶಿನ ಹಾಲು ಅಂತ ಹೇಳ್ತಾಳೆ. ಇದನ್ನ ಚೆನ್ನಾಗ್ ಕುಡಿ, ಪೂರ್ತಿ ಖಾಲಿ ಮಾಡ್ಬೇಕು, ಇದನ್ನ ಕುಡಿದ್ರೆ ಸೀತಾನೂ ಬರಲ್ಲ, ನಿನ್ ತಂಗಿ ಭೂತಾನೂ ಬರಲ್ಲ. ನೀವ್ ಹಿಂಗೆಲ್ಲ ಅಂದ್ರೆ ನಾನು ಕುಡಿಬೇಕಾ ಬೇಡವಾ ಅಂತ ಭೂಮಿ ಕೇಳ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಕಷ್ಟಪಟ್ಟು ಮಾಡಿದ್ದೀನಿ ಸುಮ್ ಕುಡಿ ಅಂತ. ಆದ್ರೆ ಭೂಮಿ ಕುಡಿತಾ ಇರೋದನ್ನ ಅಜಿತ್ ನೋಡ್ತಾನೆ ಇರ್ತಾನೆ. ಅವಾಗ ಭೂಮಿ ಹೇಳ್ತಾಳೆ, ನಂಗೆ ಇಷ್ಟೊಂದ್ ಹಾಲು ಒಟ್ಟಿಗೆ ಕುಡಿಯಕ್ ಆಗಲ್ಲ ಅಂತ. ಅದೆಲ್ಲ ಏನಾರು ಮಾಡ್ಕೊ, ಒಟ್ನಲ್ಲಿ ಪಕ್ಕ ಕುಡ್ದಿರ್ಬೇಕು, ನೆನ್ಪಿದೆಯಲ್ಲ ಆಪರೇಷನ್ ಅಪ್ಸರೆ. ಅವಾಗ ಭೂಮಿ ಕೇಳ್ತಾಳೆ, ಅಯ್ಯೋ ಬೇಡ ಬೇಡ ಹಾಗಾದ್ರೆ ಕುಡಿತೀನಿ ಒಂದ್ಸತಿ ಆಪ್ಷ ಆಪರೇಷನ್ ಅಪ್ಸರೆ ಅಂದ್ರೆ ಅಜಿತ್ ಬಂದು ಭೂಮಿಕೊಂದ್ ಪಕ್ಕ ಕೂತಿರ್ಕೊಂಡು ಹತ್ರದಿಂದ ನೋಡ್ತಿರ್ತಾನೆ. ಅದ್ ನೋಡಿ ಭೂಮಿಕಾ ಎದ್ರುಕೊಂಡಿರ್ತಾಳೆ. ಆತರ ಮತ್ತೆ ಮಾಡ್ಬಿಡ್ತೀನಿ ಅಂತ ಹೇಳಿ ಹೆದ್ರಿಸ್ತಾನೆ ಅಜಿತ್. ಅವಾಗ ಭೂಮಿಕಾ ಹೇಳ್ತಾಳೆ, ನಾನು ಏನಾದ್ರು ಕುಡಿಬೇಕಾದ್ರೆ ನನ್ನ ಆಗ ನೋಡ್ಬೇಡಿ, ನಂಗೆ ದೃಷ್ಟಿ ಆಗುತ್ತೆ ಅಂತ. ಅಜಿತ್ ಶಾಕ್ ಆಗೋಯ್ತಾನೆ. ಇವಳು ಹುಚ್ಚನಿ, ನಾನು ಹುಚ್ಚನೋ, ಇಲ್ಲ ಜನಗಳೆಲ್ಲ ಹುಚ್ಚನೋ, ಇದು ಯಾಕೆ ಹಿಂಗ್ ಆಗೋಯ್ತು, ಅಯ್ಯೋ ಇವಳು ಯಾಕೆ ಹಿಂಗ್ ಆಡ್ತಾಳೆ ಅನ್ಕೊಂಡು ಹೇಳ್ಕೊಂಡು ಕೆಳಗ್ ಬಂದ್ ಮಲ್ಕೋತಾಳೆ. ಭೂಮಿಕಾ ಹಾಸಿಗೆ ಮೇಲೆ ಮಲ್ಗೋಕ್ ಹೋಗ್ತಾಳೆ. ಭೂಮಿ ಯಾವಾಗ ಗೊಣಗಕ್ ಶುರು ಮಾಡ್ತಾಳೆ, ಇವ್ರು ನನ್ನ ಇಲಿ ಅಂತ ಹಾಲ್ ತಂದ್ಕೊಟ್ರು, ಇಲ್ಲ ನನ್ ಮೇಲೆ ಕಾಳಜಿ ಜಾಸ್ತಿ ಆಯ್ತು ಅಂತ ಹಾಲ್ ತಂದ್ಕೊಟ್ರು, ಇಲ್ಲ ನನ್ ಮೇಲೆ ಪ್ರೀತಿ ಜಾಸ್ತಿ ಆಗಿ ಹಾಲ್ ತಂದ್ಕೊಟ್ರು. ಭೂಮಿ ಅನ್ಕೊಂಡೇ ಇದ್ದ ಅಜಿತ್ ಎದ್ಬಿಡಿ, ಏ ಮೆಂಟಲ್, ಒಂದ್ ಕಡೆಗೆ ಎ ಸಿ ಆಫ್ ಆಗಿದೆ, ಫ್ಯಾನ್ ಬೇರೆ ಇಲ್ಲ, ಶೆಕೆ ಅಂತ ಒದ್ದಾಡ್ತಾ ಇದ್ರೆ ನೀನ್ ಬೇರೆ ಒಂದ್ ಮಧ್ಯದಲ್ಲಿ ಹೋಗ್ ಮಲ್ಕೋ ಬಿತ್ಕೋ ಅಂತ ಬೈತಾನೆ. ಭೂಮಿ ಮಲ್ಗೋಕ್ ಹೋಗ್ತಾ ಹಾಲನ್ನ ಬಾಟ್ಲ ಗ್ಲಾಸನ್ನ ಅಲ್ಲಿ ಇಟ್ಬಿಟ್ಟು ಹೋಗ್ತಾಳೆ. ಅದು ನೋಡಿದ ಅಜಿತ್ ಎದ್ ಕುತ್ಕೋತಾನೆ. ಅದನ್ನ ಒಂದೇ ಸತಿ ಕುಡಿಯಕ್ಕಾಗಲ್ಲ, ಸಿಪ್ ಬೈ ಸಿಪ್ ಕುಡ್ದ್ಬಿಟ್ಟು ಖಾಲಿ ಮಾಡ್ಬಿಡ್ತೀನಿ ಅಂತ. ನೀನೇನೋ ಕುಡಿಲಿಲ್ಲ ಅಂದ್ರೆ ಬೆಳಗ್ಗೆ ಹಳದಿ ಹಾಲ್ನ ಒಂದ್ ಪೈಪಲ್ಲಿ ಹಾಕ್ಬಿಟ್ಟು ಬಾಯಿಗೆ ಉಯ್ದ್ಬಿಡ್ತೀನಿ ಅನ್ಬಿಟ್ಟು, ನಿಮ್ಗೆ ಆ ಕಷ್ಟ ಬೇಡ, ನೀವು ಮಲಿಕೊಳ್ಳಿ ಅಂತ ಹೇಳ್ತಾಳೆ. ಮಲಗಿದ ತಕ್ಷಣ ಇಬ್ರು ಒಂದು ಮೂರ್ ಸೆಕೆಂಡ್ ಆಗಿದ ತಕ್ಷಣ ಇಬ್ರು ಒಟ್ಟಿಗೆ ಎದ್ದು ಒಬ್ರಿಗೊಬ್ರು ನೋಡ್ಕೋತಾರೆ. ಅಜಿತ್ ಕಣ್ಸನ್ನೆಲ್ಲ ಕೇಳ್ತಾನೆ ಏನು ಅಂತ, ಅದ್ ಭೂಮಿನೂ ಕೇಳ್ತಾಳೆ. ಅವಾಗ ಏನು ಇಲ್ಲ ಅಂತ ಹೇಳಿ ಇಬ್ರು ಒಟ್ಟಿಗೆ ಮಲ್ಕೋತಾರೆ. ಇಲ್ಲಿ ಅಪೇಕ್ಷೆ ಅಶ್ವಿನಿನ್ ಕರ್ಕೊಂಡು ಹಾಲ್ ಹತ್ರ ಕರ್ಕೊಂಬಂದು ಸುತ್ತಮುತ್ತ ನೋಡಿ ಕುಣ್ಸ್ಕೊತಾಳೆ. ನೀನ್ ತುಂಬಾ ಒಳ್ಳೆಯವಳು ಅಜಿತ್, ರಾಮ ಕಲ್ಯಾಣೋತ್ಸವದಲ್ಲಿ ಅಜಿತ್ ಭೂಮಿಗೆ ತಾಲಿ ಕಟ್ಟೋದ್ನ ತಪ್ಪಿಸ್ಬೇಕಾದ್ರೆ ಬೇಡ ಅಂತ ಹೇಳ್ದೋಳ್ ನೀನು. ನಿನ್ ಮದ್ವೆ ಏಜ್ ಕರೆಕ್ಟ್ ಏಜ್ ಇದು, ಆದ್ರೂನು ಅಮ್ಮ ಸಿಗೋವರೆಗೂ ಮದ್ವೆ ಬೇಡ ಅಂತ ಹೇಳ್ತಿದ್ಯಾ ಮನೆಯವ್ರು ಎಷ್ಟೇ ಒಪ್ಪಿಸಿದ್ರು. ಈ ಇನ್ನೋಸೆಂಟು, ಈ ಒಳ್ಳೆತನ ನಮ್ಮ ಮನೆಯವ್ರಿಗೆಲ್ಲ ಓಕೆ, ಆದ್ರೆ ಹೊರ್ಗಡೆಯವ್ರಿಗಲ್ಲ. ಆದ್ರೆ ಭೂಮಿ ವಿಚಾರದಲ್ಲಿ ಬೇಡ, ಯಾಕಂದ್ರೆ ಭೂಮಿ ಈ ಮನೆಗೆ ತಕ್ಕೊಳ್ಳಲ್ಲ, ಅಜಿತಿಗೂ ಅಲ್ಲ. ಹಾಗೆ ಅವಳನ್ನ ಈ ಮನೆಯಿಂದ ಬೇಗ ಆಚೆ ಹಾಕ್ಬೇಕು. ಇಷ್ಟು ದಿನ ಅಂಜು ನನ್ ಜೊತೆ ಇದ್ಲು, ಅವಳು ಈಗಿಲ್ಲ. ಈ ಅಜ್ಜಿನ ಮೊಮ್ಮಗ ಬಂದು ಊಟಕ್ಕೆ ಕರ್ದಿದ ತಕ್ಷಣ ಊಟದ ಮಕಾನೇ ನೋಡಿಲ್ವೇನೋ ಅನ್ನೋ ತರ ಹೊರ್ಟೋಗ್ಬಿಟ್ರು. ಹಾಗಾಗಿ ನನ್ಗೊಬ್ರು ಹೆಲ್ಪ್ ಬೇಕೇ ಬೇಕು, ಭೂಮಿನ ಮನೆಯಿಂದ ಆಚೆ ಮಾಡಕ್ ನೀನ್ ನನ್ಗೆ ಹೆಲ್ಪ್ ಮಾಡ್ತೀಯ ಅಂತ ಅಶ್ವಿನಿಗೆ ಅಪೇಕ್ಷಾ ಕೇಳ್ತಾಳೆ. ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಪಾಪ ಭೂಮಿ ಅಂತ. ಅದಕ್ಕೆ ಅಪೇಕ್ಷೆ ಹೇಳ್ತಾಳೆ, ಅವಳಗ್ ಪಾಪ ಅಂತ ಕರೆಕ್ ಹೋದ್ರೆ ನಮಗ್ ಪಾಪ ಸುತ್ಕೊಳ್ಳುತ್ತೆ ಅಷ್ಟೇ. ನೀನು ಭೂಮಿನ ಮನೆಯಿಂದ ಆಚೆ ಮಾಡಕ್ ನೀನ್ ಹೆಲ್ಪ್ ಮಾಡಿದ್ರೆ ಮನೆಯವ್ರ ಎಲ್ಲಾರ್ಗೂ ಹೆಲ್ಪ್ ಆಗತ್ತೆ. ಅವಳನ್ನ ಇವತ್ತು ಮನೆಯಿಂದ ಆಚೆ ಹಾಕಿದ್ರೆ ಹೇಗಾಗುತ್ತೆ ಅಂತ ನಿಂಗೆ ಗೊತ್ತಾಗ್ದೆ ಆದ್ರೆ ಮುಂದೆ ಗೊತ್ತಾಗುತ್ತೆ, ಪ್ಲೀಸ್ ಮನಸ್ವಿನಿ ಇದು ಒಪ್ಕೋ ಅಂತ ಹೇಳ್ತಾಳೆ. ಅವಾಗ ಮನಸ್ವಿನಿ ಹೇಳ್ತಾಳೆ, ನೀನ್ ನನಗೇನು ಮ ಇಷ್ಟ ಇಲ್ಲ, ಆದ್ರೆ ನೀನ್ ಮನೆಯವ್ರಿಗೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ದೆ ಅಲ್ಲ, ಅದಕ್ಕೋಸ್ಕರ ಕಷ್ಟಪಟ್ಟು ಒಪ್ಕೋತಾ ಇದ್ದೀನಿ. ಭೂಮಿನ ಮನೆಯಿಂದ ಹೊರ ಹಾಕಕ್ಕೆ ಏನಾರು ಪ್ಲಾನ್ ಮಾಡೇ ಮಾಡ್ತೀನಿ ಅಂತ ಅಪೇಕ್ಷೆ ಹೇಳ್ತಾಳೆ. ಅದಕ್ಕೆ ಮನ್ಸಲ್ಲೇನೆ ಅಶ್ವಿನಿ ಅನ್ಕೋತಾಳೆ, ಈ ಗೂಬೆ ಮಾಡಿರೋ ಪ್ಲಾನ್ ಎಲ್ಲ ಒಂದಲ್ಲ ಒಂದ ಇದಾಗೆ ಆಗುತ್ತೆ, ಅದರಿಂದ ನಾನ್ ಸಿಗಾಕೋದ್ ಬೇಡ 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 ಅಂತ ಜೋರಾಗಿ ಅಪೇಕ್ಷೆಂಗೆ ಹೇಳ್ತಾಳೆ. ಬೇಡ ಬೇಡ ಏನು ಪ್ಲಾನ್ ಮಾಡಕ್ ಹೋಗ್ಬೇಡಿ, ಸದ್ಯಕ್ಕೆ ಈಗ ನಾನು ಇದಿರೋದು ನನ್ ಗುರಿ ಇರೋದು ರಾಮ ಅವನ್ಗೆ ಬಿಸ್ನೆಸ್ಗೆ ಫೈನಾನ್ಸ್ ಮಾಡೋದು, ಇದ್ರ ಮೇಲೆ ನನ್ ಗುರಿ ತುಂಬಾ ಇದೆ, ನನ್ ಫುಲ್ ಫೋಕಸ್ ಅದ್ರ ಮೇಲೆ ಇದೆ, ನಂಗೆ ಡೈವರ್ಟ್ ಆಗೋಕೆ ಬೇ ಇಷ್ಟ ಇಲ್ಲ. ಅದಕ್ಕೆ ಅದಕ್ಕೆ ಅಪೇಕ್ಷೆ ಅನ್ಕೋತಾಳೆ, ನೀನು ಅವಳಿಗೆ ಹೆಲ್ಪ್ ಮಾಡಕ್ಕೆ ಮನೆಯಿಂದ ಆಚೆಗೆ ಹೆಲ್ಪ್ ಮಾಡ್ದಲ್ಲ, ನಂಗೆ ಅದೇ ತುಂಬಾ ಖುಷಿ ಆಗ್ತಾ ಇದೆ. ಅವಾಗ ಮ ಅಶ್ವಿನಿ ಮನ್ಸಲ್ಲೇ ಅನ್ಕೋತಾಳೆ, ಭೂಮಿಕನು ಒಬ್ಳನ್ನೇ ಅಲ್ಲ ಕಣೆ ಮನೆಯಿಂದ ಆಚೆ ಹಾಕೋದು, ನಿನ್ನನ್ನು ಒದ್ದಿ ಮನೆಯಿಂದ ಆಚೆ ಹಾಕ್ದಾಗ ಹಾಕ್ಲಿಲ್ಲ ಅಂದ್ರೆ ನನ್ನ ಹೆಸರು ಅಶ್ವಿನಿನೇ ಅಲ್ಲ ಅಂತ ಮನ್ಸಲ್ಲೇ ಹೇಳ್ಕೊತಾಳೆ. ಇಲ್ಲಿ ಭೂಮಿ ಮನೆ ಮುಂದೆ ರಂಗೋಲಿ ಹಾಕ್ತಿರ್ತಾಳೆ. ಆ ರಂಗೋಲಿಗೆಲ್ಲ ಬಣ್ಣ ಹಾಕ್ತಿರ್ತಾಳೆ. ಗಾಡಿ ಸೌಂಡ್ ಆಗುತ್ತೆ. ತಲೆ ಎತ್ತಿ ನೋಡಿದ್ರೆ ಒಂದು ಜೀಪಲ್ಲಿ ಗಾಡಿ ಜೋರಾಗಿ ಬಂದು ಮನೆ ಮುಂದೆ ಸರ್ರ ಅಂತ ನಿಂತ್ಕೊಳ್ಳುತ್ತೆ. ಆ ಭಯಕ್ಕೆ ಭೂಮಿ ಕೈಯಲ್ಲಿ ಇದ್ದಿದ್ ರಂಗೋಲಿ ಪುಡಿನೆಲ್ಲ ಚೆಲ್ಬಿಟ್ಟು ಓಡೋಗಿ ಅಲ್ಲಿ ನಿಂತ್ಕೋತಾಳೆ. ಅವಾಗ ಅಲ್ಲಿ ಕಾರಿಂದ ಇಳದಿ ಅಶ್ವಿನಿ ಬರ್ತಾಳೆ. ಯಾಕೆ ಭೂಮಿಕಾ ಎದ್ರುಕೊಂಡ ನೀನು ಅಂತ. ಸಾರಿ ಭೂಮಿ, ನಾನ್ ನೋಡ್ಲಿಲ್ಲ, ನಿಮ್ ರಂಗೋಲಿ ಎಲ್ಲ ಹಾಳ್ ಮಾಡ್ಬಿಟ್ಟೆ, ಗಾಡಿನ ನಿಮ್ಮೇಲೆ ಹತ್ತಿಸ್ಬಿಡ್ತೀನಿ ಅಂತ ಭಯ ಆಯ್ತಾ? Don't worry, ನಂಗೆ ಗಾಡಿ ಸ್ಕಿ ಡ್ರೈವಿಂಗ್ ಸ್ಕಿಲ್ಸ್ ಇದೆ. ಆಡಿ ಗಾಡಿ ಸೌಂಡ್ಗೆ ಮನೆಯವರೆಲ್ಲ ಮನೆಯಿಂದ ಹೊರಗಡೆ ಬಂದು ಅವ್ರ ಸೊ ಸಂಗೀತ ಸೊಸೆ ಹತ್ರ ಹಿಡ್ಕೊಂಡು ನಿಂತ್ಕೋತಾರೆ. ಅವಾಗ ಅವ್ರ ಮಾವ ಕೇಳ್ತಾರೆ, ಸಂಗೀತ ಅವ್ರ ಹಸ್ಬೆಂಡ್ ಕೇಳ್ತಾರೆ, ಮನಸ್ವಿನಿ ನೀನು ವರ್ಕೌಟ್ ಮುಗಿಸ್ಕೊಂಡ್ ಬಂದ ಅಂತ. ಅಲ್ಲಿಗೆ ಶ್ರವಣ ಬಂದು ಹೇಳ್ತಾರೆ, ಬಾವ ರಾಣಂದು ಬ್ಯಾಕ್ ಗ್ರೌಂಡ್ ನಾನ್ ಚೆಕ್ ಮಾಡಿದೀನಿ, ಕಂಪ್ನಿ ಶುರು ಮಾಡಿ ಹದಿನೈದು ವರ್ಷ ಆಗಿದೆ, ಬಿಸ್ನೆಸ್ ಅವಾರ್ಡು ಸಹ ತಗೊಂಡಿದ್ದಾರೆ ಅವರು, ಎಷ್ಟೋ ಕಂಪ್ನಿಗಳಿಗೆ start our more over staff ನ ವರ್ಕ್ ಮಾಡೋ ಅಂತವ್ರು, ಎಷ್ಟೋ ಅನಾಥಾಶ್ರಮಗಳಿಗೆ ದುಡ್ಡುನು ಸಹ ಡೊನೇಟ್ ಮಾಡ್ತಾನೆ. So is the clean hand, you can carry on ಬಾವಾ. ಅವಾಗ ಶ್ರವಣ್ ಅವ್ರ ಬಾಬಾ, ಓ thank you Shravan, ನೀನು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು ನಂಗೆ ಬಹಳ ಸಮಾಧಾನ ಆಯ್ತು. ಅವಾಗ ಸಂಗೀತ ಹೇಳ್ತಾಳೆ, ನನಗೂ ಅಷ್ಟೇನೆ ಸಂತೋಷನೂ ಆಗ್ತಾ ಇದೆ, ಹಂಗೆ ಜೊತೆಲಿ ದುಃಖನೂ ಆಗ್ತಾ ಇದೆ. ನಮ್ಮ ಮನೆಯವರು ಇಲ್ಲಿ ಇಷ್ಟು ವರ್ಷದಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾರೆ, ಹಾಗೆ ಅವ್ರಿಗೆ ಪ್ರಾಮಾಣಿಕವಾಗಿ ಸಿಕ್ಕಿದೆ ಅಂತ. ಈ ಟೈಮಲ್ಲಿ ನನ್ನ ತಮ್ಮ ರವಣ್ ರವಣ್ ನೆನ್ಪಾಗ್ತಾ ಇದ್ದಾನೆ ಅಂತ ಹೇಳ್ತಾಳೆ ಸಂಗೀತ. ರಾಮ್ ತರ ಅವನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ರೆ ಚೆನ್ನಾಗಿರ್ತಿತ್ತು, ಯಾಕೆ ಅವನು ಅಡ್ದಾರಿ ಹಿಡಿದ್ನೋ ನಂಗೆ ಗೊತ್ತಿಲ್ಲ. ಆದ್ರೆ ಇಲ್ಲಿ ದೇವಯಾನಿ ಮಖನ ಉದಿಸ್ಕೊಂಡ್ ನಿಂತಿರ್ತಾಳೆ. ಅವಾಗ ಸಂಗೀತ ಹೇಳ್ತಾಳೆ, ದೇವಯಾನಿ ಬೇಜಾರ್ ಮಾಡ್ಕೋಬೇಡ, ರಾಮ್ ತರ ರಾವಣನ್ ನನ್ ತಮ್ಮನೂ ಕೆಲಸ ಮಾಡ್ಕೊಂಡು ಹೋಗಿದ್ರೆ ಇಷ್ಟೊತ್ತು ಜೀವಂತವಾಗಿರೋನು ನಮ್ ಜೊತೆನೆ ಅನ್ನೋ ಅರ್ಥದಲ್ಲಿ ನಾನು ಹೇಳಿದ್ದು, ನೀನ್ ಅದಕ್ಕೆ ಬೇಜಾರ್ ಮಾಡ್ಕೋಬೇಡ, ಮನ್ಸ್ ತಗೋಬೇಡ ಅಂತ ಹೇಳ್ತಾಳೆ ಸಂಗೀತ. ಆವಾಗ ದೇವಯಾನಿ, ಸಂಗೀತ ಮನ್ಸ್ಗೆ ನೋವು ಕೊಡೋ ಮಾತ್ ಬೇಡ, ಇರ್ಲಿ ಬಿಡು, ಮತ್ತೆ ನೋಡೋಣ ಬಿಡು, ರಾಮಣ್ಣಂಗೆ ಒಳ್ಳೆ ಇನ್ವೆಸ್ಟರ್ ಸಿಕ್ಕಿದಾರೆ, ಅದೇ ದೊಡ್ಡ ಖುಷಿ.
ನಾವು ಅದನ್ನ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳ್ತಾಳೆ ದೇವಯಾನಿ. ಅದಕ್ಕೆ ರಾಮ್ ಹೇಳ್ತಾನೆ, ಇದೆಲ್ಲ ಕ್ರೆಡಿಟ್ ನಮ್ಮ ಅಶ್ವಿನಿ ನನ್ ಸೊಸೆಗ್ ಸೇರ್ಬೇಕು ಅಂತ ಹೇಳ್ತಾರೆ. ಇವತ್ತಿನ ಎಪಿಸೋಡ್ ಮುಕ್ತಾಯ ಆಗಿದೆ. ನಾಳೆ ಎಪಿಸೋಡ್ ಆಗಿ ನನ್ನ ಬ್ಲಾಗ್ ನ ನೋಡೋದನ್ನ ಮಿಸ್ ಮಾಡ್ಬೇಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಾಳೆ ಎಪಿಸೋಡ್ ಅಲ್ಲಿ ಭೂಮಿಕಾ ಅಶ್ವಿನಿಯ ಒರಿಜಿನಲ್ ಕ್ಯಾರೆಕ್ಟರ್ನ ರಿವೀಲ್ ಮಾಡ್ತಾಳೆ, ಮಿಸ್ ಮಾಡದೆ ನೋಡಿ. ಜೈ ಶ್ರೀರಾಮ್.